ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಆಂಧ್ರ ಮತ್ತು ತೆಲಂಗಾಣ ಕೃಷಿ ಮಾರುಕಟ್ಟೆಯ ಗುಂಟೂರು, ಖಮ್ಮಂ ಮತ್ತು ವರಂಗಲ್ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ನಾವು ಗುಂಟೂರು ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ತೇಜ ಒಣಮೆಣಸಿನಕಾಯಿ ಬಂದು ಇಲ್ಲಿ ಕಡಿಮೆ ಬೆಲೆ 4500, ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ 16,000, ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 22,200 ರೂಪಾಯಿ. ತಾಲು ಒಣಮೆಣಸಿನಕಾಯಿ ಬಂದು 2500 ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ ಮೀಡಿಯಮ್ ಕ್ವಾಲಿಟಿ 8500, ಇನ್ನು ಬೆಸ್ಟ್ ಕ್ವಾಲಿಟಿ ಬಂದು 18,500. ಬಾಡಿಗ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 5000, ಮೀಡಿಯಮ್ ಕ್ವಾಲಿಟಿ 8000, ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 20,000 ರೂಪಾಯಿ. 334 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 4000, ಮೀಡಿಯಮ್ ಕ್ವಾಲಿಟಿ 11,000, ಬೆಸ್ಟ್ ಕ್ವಾಲಿಟಿ ಬಂದು 16,500. 341 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5000, ಹೆಚ್ಚಿನ ಬೆಲೆ 14,000, ಹೆಚ್ಚಿನ ಬೆಲೆ ಬಂದು 16,000, ಇನ್ನು ಮೀಡಿಯಮ್ ಕ್ವಾಲಿಟಿ 14,000 ರೂಪಾಯಿ ಹೋಗಿದೆ. ದೇವನೂರು ಡಿಲಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 5000, ಮೀಡಿಯಮ್ ಕ್ವಾಲಿಟಿ 12,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 20,000 ರೂಪಾಯಿ ರೇಟು ನಡೆದಿದೆ. ಇಲ್ಲಿ ನಾವು ಒಣಮೆಣಸಿನಕಾಯಿ 5 ನಂಬರ್ ಬಂದು ಕಡಿಮೆ ಬೆಲೆ 4500, ಮೀಡಿಯಮ್ ಕ್ವಾಲಿಟಿ 9000, ಮ್ಯಾಕ್ಸಿಮಮ್ ಬೆಸ್ಟ್ ಕ್ವಾಲಿಟಿ ಬಂದು 14,500. 273 273 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 9500, ಇನ್ನು ಮೀಡಿಯಮ್ ಕ್ವಾಲಿಟಿ 11,500, ಬೆಸ್ಟ್ ಕ್ವಾಲಿಟಿ ಬಂದು 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಾವು ಓವರಾಲ್ ಆಗಿ ನಾವು ಗುಂಟೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಅತ್ಯಧಿಕವಾಗಿ ತೇಜ ಒಣಮೆಣಸಿನಕಾಯಿ 22,500 ರೂಪಾಯಿ ರೇಟ್ ಎಂಬುದು ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ದೇವನೂರು ಡಿಲಕ್ಸ್ ಅದೇ ವಿಧವಾಗಿ ಬಾಡಿ ಒಣಮೆಣಸಿನಕಾಯಿ ಬಂದು ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ 20,000 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ನಾವು ಖಮ್ಮಂ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಒಣಮೆಣಸಿನಕಾಯಿ 19,500 ರೂಪಾಯಿ ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 19,500 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ವರಂಗಲ್ ಕೃಷಿ ಮಾರ್ಕೆಟಲ್ಲಿ ತೇಜ ಒಣಮೆಣಸಿನಕಾಯಿ ಬಂದು ಕಡಿಮೆ ಹೆಚ್ಚಿನ ಬೆಲೆ ಅಂದರೆ ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 18,500 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಅದೇ ವಿಧವಾಗಿ 5531 ಒಣಮೆಣಸಿನಕಾಯಿ 10,000 ರೂಪಾಯಿ ರೇಟ್ ಎಂಬುದು ರೇಟ್ ಹೋಗಿದೆ. ಇನ್ನು ವಂಡರ್ ಹಾಟ್ ಒಣಮೆಣಸಿನಕಾಯಿ ಬಂದು 14,500 ರೂಪಾಯಿ ರೇಟ್ ಎಂಬುದು ವರಂಗಲ್ ಕೃಷಿ ಮಾರುಕಟ್ಟೆಯಲ್ಲಿ ನಡೆದಿದೆ. ಇದಿಷ್ಟು ಆಂಧ್ರ ಮತ್ತು ತೆಲಂಗಾಣ ಕೃಷಿ ಮಾರುಕಟ್ಟೆಗಳಲ್ಲಿ ನಡೆದ ಗುಂಟೂರು, ಅದೇ ವಿಧವಾಗಿ ಖಮ್ಮಂ, ವರಂಗಲ್ ಮಾರ್ಕೆಟ್ಗಳಲ್ಲಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ಇನ್ನೂ ಹೆಚ್ಚಿನ ರೀತಿಯ ರೈತ ಬಾಂಧವರಿಗೆ ಈ ವಿಡಿಯೋ ಅನ್ನೋದು ರೀಚ್ ಅನ್ನೋದು ಆಗುತ್ತದೆ. ಈ ವಿಡಿಯೋವನ್ನು ಆದ್ದರಿಂದ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.